ಹಾಂ ಹಾಂ, ಈಗ ಅಂಬರೀಷ್ನವ್ರದ್ದೊಂದು ಹಾಡು ಹೇಳನ್ವಾ ಬೇಡವಾ? ಎಲ್ಲಿ ವಿಷಯಲ್ಲೇ ಬರ್ತಾ ಇಲ್ಲ, ಇಲ್ಲೇ ಬರಬೇಕು. ಅಂಬರೀಷನ ಹೆಸರು ಹೇಳಿದ ತಕ್ಷಣ ಆ ಹಾ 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 ನೋಡ್ರಿ, ಎದ್ರು ನೋಡ್ರಿ, ಎದ್ರು ನೋಡ್ರಿ, ಒಂದು ಜೋರಾಗಿ ಚಪ್ಪಾಳೆ ಬಂದ್ರೆ. ಹಾ ನೋಡಿ, ಒಂದು ಹೇಳ್ತೀನಿ, ಅಂಬರೀಷ್ ಅಣ್ಣವರು ಇದ್ದಾಗಲೂ ಅಷ್ಟೇ, ಅವರು ಶಾಸಕರಾಗಿದ್ದಾಗಲೂ ಅಷ್ಟೇ, ಇಲ್ಲದೆ ಹೋದಾಗಲೂ ಅಷ್ಟೇ, ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಯಾವತ್ತೂ ಹೋಗಿಲ್ಲ. ಹೋಗಿದಾರಾ? ಹೋಗಿದಾರಾ? ಹೋಗಲ್ಲ. ಯಾಕೆಂದ್ರೆ ಗೊತ್ತು, ನಮ್ಮಂತ ನಮ್ಮಂತ ಅಂತಾನೆ ಹೇಳ್ಕೊಂತೀನಿ, ಬಡವರ ಪಕ್ಷ, ಹಳ್ಳಿ ಜನಗಳ ರೈತರ ಕಾಳಜಿ ವಹಿಸಿ ಕೆಲಸ ಮಾಡುತ್ತೆ ಅಂದರೆ ಅದು ಯಾರೋ? ಕಾಂಗ್ರೆಸ್ ಪಕ್ಷ. ಇಂದಿರಾ ಗಾಂಧೀಜಿಯವರು ನಾವೆಲ್ಲ ಸ್ಕೂಲಲ್ಲಿದ್ದಾಗ ಬ್ರೆಡ್ಡು ಹಾಲು ಕೊಡ್ತಾಯಿದ್ರು, ಅದನ್ನು ತಿಂದು ಬೆಳೆದವ್ರು ನಾವು. ಹಾಲು ಬ್ರೆಡ್ಡು ಒಬ್ಬರಿಗೆ ಎರಡು ಪೀಸು. ಹಂಗಿರ್ಬೇಕಾದ್ರೆ ಬಡವರ ಬಗ್ಗೆ ಕಾಳಜಿ ತಗೊಳ್ಳೋಂಥ ನಮ್ಮ ಈ ಕಾಂಗ್ರೆಸ್ ಸರ್ಕಾರ ಮುಂದಿನ ಸರ್ತಿ ಕೂಡ ನಮ್ಮ ಈ ಕರ್ನಾಟಕಕ್ಕೆ ಬಂದೇ ಬರುತ್ತೆ ಅಂತ ಹೇಳಿ ಅಂಬರೀಷ್ ಅಣ್ಣ ನೆನ್ಸ್ಕೊಂಡು ಒಂದೇ ಒಂದಾಳೆ ಆದ್ರ ಕನ್ನಡ.